ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಏಳರವರೆಗೆ GRG ಕಲಾ ಮತ್ತು Y A P commerce ಹಾಗೂ ಎಂ ಎಫ್ ದೋಶಿ ವಿಜ್ಞಾನ ಮಹಾವಿದ್ಯಾಲಯದಲ್ಲಿ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಏಳರವರೆಗೆ BA ಮತ್ತು BCOM ಅಧ್ಯಯನ ಮಾಡಿದ ವಿದ್ಯಾರ್ಥಿಗಳಿಂದ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಏಳರ ಅವಧಿಯಲ್ಲಿ ಸೇವೆ ಸಲ್ಲಿಸಿದ ಉಪಾಧ್ಯಾಯರುಗಳಿಗೆ, ಅಂದರೆ ಪ್ರಾಧ್ಯಾಪಕರುಗಳಿಗೆ ಗುರುವಂದನಾ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಹಿರಿಯ ಪ್ರಾಧ್ಯಾಪಕರುಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಕಾರ್ಯಕ್ರಮದ ಸಾನ್ನಿಧ್ಯ ಶ್ರೀ ಶಟಸ್ಥಲ ಬ್ರಹ್ಮಿ ಅಭಿನವ ರಾಚೋಟೇಶ್ವರ ಶಿವಾಚಾರ್ಯರು, ಹಿರೇಮಠ ತಡವಲಗ ಪರಮಪೂಜ್ಯರು ವಹಿಸಿಕೊಂಡಿದ್ದರು. ಅಧ್ಯಕ್ಷತೆಯನ್ನು ನೀಲ್ಕಂಠಗೌಡ್ ಸಾ ಪಾಟೀಲ್, ಉಪಾಧ್ಯಕ್ಷರು, ಶ್ರೀ ಶಾಂತೇಶ್ವರ ವಿದ್ಯಾವರ್ಧಕ ಸಂಘ ಇಂಡಿ ಇವರು ಅಲಂಕರಿಸಿದ್ದರು. ಕಾರ್ಯಕ್ರಮ ಇದು ಕೇವಲ ಒಂದೇ ವರ್ಷ ನಡೆಯಬಾರದು. ಮುಂದಿನ ದಿನಮಾನಗಳಲ್ಲಿ ಈ ಕಾರ್ಯಕ್ರಮಗಳು ಈ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಏಳರವರೆಗೆ ಇರುವ ಹಳೆಯ ವಿದ್ಯಾರ್ಥಿಗಳಿಂದ ಒಂದು ಬ್ಯಾಚನ್ನು ನಿರ್ಮಿಸಿ ಅದರ ತಾರ್ಕಿಕವಾಗಿ ತಾವೆಲ್ಲರೂ ವಿಚಾರಿಸಿಕೊಂಡು ಮುಂದಿನ ದಿನಮಾನಗಳಲ್ಲಿ ಈ ಒಂದು ಬ್ಯಾಚ್ನಿಂದ ಅನೇಕ ಕಾರ್ಯಕ್ರಮಗಳು ಜರುಗಬೇಕು ಎನ್ನುವ ಸದುದ್ದೇಶದಿಂದ ತಾವೆಲ್ಲರೂ ದೇಣಿಗೆ ರೂಪದಲ್ಲಿ ಹಣವನ್ನು ಸಂಗ್ರಹಿಸಿದ್ದಾರೆ. ಅವರು ಗುರುವಂದನಾ ಕಾರ್ಯಕ್ರಮಕ್ಕೆ ದೇಣಿಗೆ ಸಲ್ಲಿಸಿದ ವಿವರ ಇಂತಿದೆ. ಕುಮಾರಗೌಡ್ ಎಸ್ ಪಾಟೀಲ್ ಎರಡು ಸಾವಿರ ರೂಪಾಯಿ, ಚಿದಾನಂದಗೌಡ್ ಬಿರಾದಾರ್ ಎರಡು ಸಾವಿರ, ಟೋಪನ್ಗೌಡ್ ವಿ ಪಾಟೀಲ್ ಎರಡು ಸಾವಿರ, ಉಮೇಶ್ ಲಚ್ಚಾಣ್ ಎರಡು ಸಾವಿರ, ಸಂತೋಷ್ ಜಾಧವ್ ಎರಡು ಸಾವಿರ, ಉಮೇಶ್ ಹೊಸ್ಮನಿ ಎರಡು ಸಾವಿರ, ಅಬ್ದುಲ್ ಇ ಮೊಮಿನ್ ಎರಡು ಸಾವಿರ, ಸಿದ್ದು ಬಿರಾದಾರ್ ಪೊಲೀಸ್ ಎರಡು ಸಾವಿರ ರೂಪಾಯಿ, ಮಹೇಶ್ ಹಿಳ್ಳಿ ಇಂಡಿ ಎರಡು ಸಾವಿರ, ವಿಜು ರಾಠೋಡ್ ಎರಡು ಸಾವಿರ, ಪದ್ಮಣ್ಣ ಕಾಡೇಗೋಳ್ ಎರಡು ಸಾವಿರ, ಮಲ್ಲುಗೌಡ್ ಬಗ್ಲಿ ಎರಡು ಸಾವಿರ, ರಾಜು ಬಿರಾದಾರ್ ಲಚ್ಚಾಣ್ ಎರಡು ಸಾವಿರ, ಪಿ ಸಿ ಬಗ್ಲಿ ಎರಡು ಸಾವಿರ, ನಿಂಗನಗೌಡ್ ಬಿರಾದಾರ್ ಎರಡು ಸಾವಿರ, ಪ್ರಕಾಶ್ ಮೈಂದರ್ಗಿ ಎರಡು ಸಾವಿರ, ಸುರೇಶ್ ಪೂಜಾರಿ ಎರಡು ಸಾವಿರ. ಅದೇ ರೀತಿಯಾಗಿ ನಾಗನಾಥ್ ಕೌಲಿಗೆ ಎರಡು ಸಾವಿರ, ದೇವಾನಂದ್ ಸಿ ತಾಂದಳೆ ಸಾಕಿನ ಭುಯ್ಯಾರ್ ಎರಡು ಸಾವಿರ, ಅರವಿಂದ್ ಹೊನವಾಡ್ ಸಾಕಿನ ಭುಯ್ಯಾರ್ ಎರಡು ಸಾವಿರ, ರಾಜು ತಡ್ಲಿಗೆ ಎರಡು ಸಾವಿರ, ಶ್ರೀಮಂತ್ ಜೇವೂರ್ ಎರಡು ಸಾವಿರ, ಸಿದ್ದು ನಾವಿ ಎರಡು ಸಾವಿರ, ವಿಲಾಸ್ ಬತ್ಗುಣಿಕಿ ಪೊಲೀಸ್ ಎರಡು ಸಾವಿರ, ರಾಜಶೇಖರ ಸನ್ನಿಧಿ ಸರ್ ಎರಡು ಸಾವಿರ, ಭೀಮಾಶಂಕರ ಧೂಳ್ಖೇಡ್ ಪೊಲೀಸ್ ಎರಡು ಸಾವಿರ, ಶರಣು ಆಸಂಗಿ ಎರಡು ಸಾವಿರ, ಸುರೇಶ್ ಮುತ್ಯ ಮರಗೂರ್ ಎರಡು ಸಾವಿರ, ಚಿದಾನಂದ ಉಮದಿ ಶಿಕ್ಷಕರು ಎರಡು ಸಾವಿರ, ಭೀಮು ಕುಂಬಾರ್ ಸಾಯಿ ಕಂಪ್ಯೂಟರ್ ಇಂಡಿ ಎರಡು ಸಾವಿರ, ಪಿ ಕೆ ಪಡಶೆಟ್ಟಿ ಎರಡು ಸಾವಿರ, ಸಂಜೀವ್ ಪೊಲೀಸ್ ಎರಡು ಸಾವಿರ, ಬಿ ಎಂ ಲಿಂಗಸೂರ್ ಇಂಡಿ ಕೋರ್ಟ್ ಎರಡು ಸಾವಿರ, ಭೀಮಾಶಂಕರ ನಾವಿ ಎರಡು ಸಾವಿರ, ಪ್ರಕಾಶ್ ಕರಿಗಣ್ಣವರ್ ಶಿಕ್ಷಕರು ಎರಡು ಸಾವಿರ, ಸುರೇಶ್ ಉಮ್ಮರ್ಜಿ ಗುಬ್ಬೇವಾಡ್ ಎರಡು ಸಾವಿರ, ಸಿದ್ದು ತಮಶೆಟ್ಟಿ ವಕೀಲರು ಎರಡು ಸಾವಿರ, ಗುಂಡಗೌಡ್ ಪಾಟೀಲ್ ಇಂಡಿ ಎರಡು ಸಾವಿರ, ನಿಜಗುಣಿ ದಾಶಾಳ್ ಎರಡು ಸಾವಿರ, ಎಂ ಎಸ್ ಬಿರಾದಾರ್ ಪೊಲೀಸ್ ಎರಡು ಸಾವಿರ, ಸಿದ್ದು ಹೊನ್ಕೋರೆ ಎರಡು ಸಾವಿರ ರೂಪಾಯಿಗಳು. ಈ ರೀತಿಯಾಗಿ ನಲವತ್ತೊಂದು ಜನರು ತಲಾ ಎರಡೆರಡು ಸಾವಿರ ರೂಪಾಯಿಗಳಂತೆ ಸಂಗ್ರಹಿಸಿ ಈಗಾಗಲೇ ಗುರುವಂದನಾ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಮುಂದೆ ಬರುವ ದಿನಗಳಲ್ಲಿ ಇನ್ನೂ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಆಯೋಜಿಸಬೇಕು ಎನ್ನುವ ಸದುದ್ದೇಶದಿಂದ ಈ ಎಲ್ಲ ಎರಡು ಸಾವಿರದ ನಾಲ್ಕು ಮತ್ತು ಎರಡು ಸಾವಿರದ ಏಳರಲ್ಲಿ ಕಲಿತ ವಿದ್ಯಾರ್ಥಿಗಳು ಈ ರೀತಿಯಾಗಿ ಹಣ ಸಂಗ್ರಹಿಸಿ ತಮ್ಮದೇ ಆದ ಒಂದು ದಾರಿದೀಪವನ್ನು ಮುಂಬರುವ ದಿನಗಳಲ್ಲಿ ಆಗಮಿಸುತ್ತಿರುವ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶಕರಾಗಿ ಕೆಲಸ ನಿರ್ವಹಿಸುತ್ತಿದ್ದಾರೆ. ಹಾಗಾದರೆ ವೀಕ್ಷಕರೇ, ಆ ಕಾರ್ಯಕ್ರಮದ ಇನ್ನೊಮ್ಮೆ ಮೆಲುಕು ನಾವು ನೋಡೋಣ ಬನ್ನಿ.
ನಮ್ಮ ಆ್ಯಪಲ್ ಇಂಟರ್ನ್ಯಾಷನಲ್ ಶಾಲೆಯ ವಿದ್ಯಾರ್ಥಿನಿ ಕುಮಾರಿ ಆರಾಧ್ಯ ಚವಾಣ್ ವಿದ್ಯಾರ್ಥಿನಿ ಬಂದು ಆ ಒಂದು ಪ್ರಾರ್ಥನಾ ಗೀತೆಯನ್ನು ನಡೆಸಿಕೊಡಬೇಕಾಗಿ ವಿನಂತಿಸ್ತಾ ಇದ್ದೇನೆ.
ಗುರುವೇ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು, ಕಲಿಸು ಗುರುವೇ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು. ಸುಳ್ಳಿನ ನಡುವೆ ನಾ ಸತ್ಯವನಾಡಲು ಕಲಿಸು, ಸುಳ್ಳಿನ ನಡುವೆ ನಾ ಸತ್ಯವನಾಡಲು ಕಲಿಸು, ಸ್ವಾರ್ಥದ ನಡುವೆ ನಿಸ್ವಾರ್ಥಿಯಾಗಲು ಕಲಿಸು, ಸ್ವಾರ್ಥದ ನಡುವೆ ನಿಸ್ವಾರ್ಥಿಯಾಗಲು ಕಲಿಸು, ಅಂಜಿ ನಡೆವರ ನಡುವೆ ಧೀರನಾಗಲು ಕಲಿಸು, ಅಂಜಿ ನಡೆವರ ನಡುವೆ ಧೀರನಾಗಲು ಕಲಿಸು, ದರೆಯ ದುಷ್ಟರ ನಡುವೆ ಜಾಣನಾಗಲು ಕಲಿಸು, ಕಲಿಸು ಗುರುವೇ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು. ಬೆವರಿಳಿಸಿ ಗಳಿಸಿದ ಒಂದು ಕಾಸು ಸಿಕ್ಕ ಹತ್ತಕ್ಕಿಂತ ಮಿಗಿಲೆಂಬುದು ಕಲಿಸು, ಬೆವರಿಳಿಸಿ ಗಳಿಸಿದ ಒಂದು ಕಾಸು ಸಿಕ್ಕ ಹತ್ತಕ್ಕಿಂತ ಮಿಗಿಲೆಂಬುದು ಕಲಿಸು. ಸೋಲು ಗೆಲುವಿನಲ್ಲಿ ಸಮಚಿತ್ತದಿಂದಿರಲು, ಸೋಲು ಗೆಲುವಿನಲ್ಲಿ ಸಮಚಿತ್ತದಿಂದಿರಲು, ಶತ್ರುಗಳಿಗೂ ಸಮ್ಮಿತ್ರನಾಗಿರಲು ಕಲಿಸು, ಶತ್ರುಗಳಿಗೂ ಸಮ್ಮಿತ್ರನಾಗಿರಲು ಕಲಿಸು, ಹಸಿರು ಮಲೆ ಹೂವಲಿನ ಕಾಣಿಸುವುದು ಕಲಿಸು, ಜಾಣನಾಗಲು ಕಲಿಸು ಕಲಿಸು ಗುರುವೇ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು. ಜಗವೆಲ್ಲ ಒಂದಾಗಿ ಜರಿದರೂ ಸರಿಯೇ, ನನ್ನನ್ನೇ ನಾ ನಂಬುವ ಬಗೆ ನೀ ಕಲಿಸು. ಜಗವೆಲ್ಲ ಒಂದಾಗಿ ಜರಿದರೂ ಸರಿಯೇ, ನನ್ನನ್ನೇ ನಾ ನಂಬುವ ಬಗೆ ನೀ ಕಲಿಸು. ಅಳುವಿನಲಿ ಅವಮಾನ ಇಲ್ಲೆಂಬುದು ಕಲಿಸು, ಅಳುವಿನಲಿ ಅವಮಾನ ಇಲ್ಲೆಂಬುದು ಕಲಿಸು. ನನ್ನನ್ನೇ ನಾ ನೋಡಿ ನಗುವುದನ್ನು ಕಲಿಸು, ನನ್ನನ್ನೇ ನಾ ನೋಡಿ ನಗುವುದನ್ನು ಕಲಿಸು. ಮಾನವತೆ ಲೀಲಾ ಮರೆಯುವುದನ್ನು ಕಲಿಸು, ಮಾನವತೆ ಲೀಲಾ ಕರಗುವುದನ್ನು ಕಲಿಸು. ಜಾಣನಾಗಲು ಕಲಿಸು ಕಲಿಸು ಗುರುವೇ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು, ಕಲಿಸು ಗುರುವೇ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು. Thank you.
ಅಧ್ಯಕ್ಷರು ಜಿ ಎಸ್ ಕುಲಕರ್ಣಿ ಅವರು ಈ ಒಂದು ಅಧ್ಯಕ್ಷ ಸ್ಥಾನವನ್ನು ಅಲಂಕಾರ ಮಾಡಬೇಕಾಗಿತ್ತು. ಅವರ ಒಂದು ಅನುಪಸ್ಥಿತಿಯಲ್ಲಿ ನಮ್ಮ ನೀಲ್ಕಂಠಗೌಡ್ ಪಾಟ್ಲಿಯವರು ಈ ಒಂದು ಉಪಾಧ್ಯಕ್ಷ ಸ್ಥಾನವನ್ನು ವಹಿಸ್ತಾ ಇದ್ದಾರೆ. ದಯವಿಟ್ಟು ಈ ಒಂದು ಸ್ವಾಗತ ಮಾಡುವಕ್ಕಿಂತ ಮುಂಚೆ ಎಲ್ಲರೂ ಎದ್ದು ನಿಂತು ಆ ಒಂದು ಮುತ್ಸದ್ದಿ ವಕೀಲರು ಮತ್ತು ನಮ್ಮನ್ನಗಲಿದ ಶ್ರೀ ಜಿ ಎಸ್ ಕುಲಕರ್ಣಿ ಅವರಿಗೆ ನಾವು ಅತ್ಯಂತ ಒಂದು ಭಾವಪೂರ್ಣವಾಗಿ ಶ್ರದ್ಧಾಂಜಲಿಯನ್ನು ಒಂದು ಮಿನಿಟದ ಒಂದು ಮೌನಾಚರಣೆ ಮೂಲಕ ಅವರನ್ನು ನಾವು ಗೌರವಿಸೋಣ ಅಂತ ಎಲ್ಲರಲ್ಲಿ ನಾನು ಕೇಳ್ಕೊತಾ ಇದ್ದೇನೆ. ಅದರ ಜೊತೆಗೆ ಎಲ್ಲರೂ ಎದ್ದು ನಿಂತು ಮೌನಾಚರಣೆ ಪ್ರಾರಂಭ. ಎಲ್ಲ ಗುರುಗಳಲ್ಲಿ ತಮ್ಮ ಆ ಸ್ಥಾನವನ್ನು ಅಲಂಕಾರ ಮಾಡಬೇಕು. ಇವಾಗ ಎಲ್ಲ ಗುರುಗಳನ್ನು ಮತ್ತು ಇತ ಇವತ್ತಿನ ಒಂದು ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ಮತ್ತು ಅಧ್ಯಕ್ಷರು ಅತಿಥಿಗಳನ್ನು ಸ್ವಾಗತವನ್ನು ಕೋರಲು ನನ್ನ ಆತ್ಮೀಯ ಮಿತ್ರ ಪ್ರಹ್ಲಾದ್ ಬಗ್ಲಿಯವರು ಬಂದು ಎಲ್ಲರನ್ನ ಅತ್ಯಂತ ಒಂದು ಪ್ರೀತಿಯಿಂದ ಸ್ವಾಗತವನ್ನು ಕೋರಬೇಕಾಗಿ ಅವರಲ್ಲಿ ನಾನು ಕೇಳ್ಕೊತಾ ಇದ್ದೇನೆ.
ಕ್ಷೇತ್ರದ ಒಡೆಯರಾದಂಥ ಶ್ರೀ ಶಾಂತೇಶ್ವರನನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ, ಈ ಒಂದು ಗುರುವಂದನಾ ಕಾರ್ಯಕ್ರಮ, ಗುರುವಿಗೆ ನಮನ ಹಾಗೂ ಸ್ನೇಹಿತರ ಮಿಲನ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ತಡವಲ್ಗ ಹಿರೇಮಠದ ಶಟಸ್ಥಲ ಬ್ರಹ್ಮೆಯ ಅಭಿನವ ರಾಚೋಟೇಶ್ವರ ಶ್ರೀಗಳು ಗುರುಗಳಿಗೆ ಕಾರ್ಯಕ್ರಮಕ್ಕೆ ಹಾರ್ದಿಕ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ. ಇವರಿಗೆ ನಮ್ಮ ಗುಂಡುಗೌಡ ಪಾಟೀಲ್ ಅವರು ಬಂದು ಹೂ ಪುಷ್ಪವನ್ನು ಕೊಟ್ಟು ಶ್ರೀಗಳನ್ನು ಶ್ರೀಗಳನ್ನು ಸ್ವಾಗತಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ.
ಬಾರಿಸಿದ ಕವಿಗಳೇ ನಿಮಗಿದ ಚಪ್ಪಾಳೆ. ದೇಶವ ಕಾಯುವ ಶೌರ್ಯವ ಮೆರೆದಿರುವ ವೀರ ವನಿತೆಯರ ಚಪ್ಪಾಳೆ.
ಧನ್ಯವಾದಗಳು ಗುರುಗಳಿಗೂ. ಅದೇ ರೀತಿ
ತೆರೆಯ ತಾರೆಗಳೇ ನಿಮಗಭಿಮಾನದ ಚಪ್ಪಾಳೆ.
ಧನ್ಯವಾದ ಮುಖ್ಯ ಅತಿಥಿಗಳಾಗಿ
ಎದೆಯಾಳದ ಚಪ್ಪಾಳೆ. ಅನ್ನವ ನೀಡುತ್ತ ಸಲಹಿರುವ ಆಳಿದ ನಾಯಕರೇ ನಿಮಗಿದ ಗೌರವ ಚಪ್ಪಾಳೆ.
ಧನ್ಯವಾದಗಳು.
ಕೀರ್ತನೆ ವಚನವ ಬೋಧಿಸಿದ ಯೋಗಿ ವರೇಣ್ಯರ ಚಪ್ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ ಚಪ್ಪಾಳೆ.
ಹಾ
ಕವಿಗಳೇ ನಿಮಗಿದ ಚಪ್ಪಾಳೆ. ದೇಶವ ಕಾಯ ಪ್ರೀತಿಯ ಚಪ್ಪಾಳೆ.
ಧನ್ಯವಾದಗಳು ಗುರುಗಳಿಗೂ.
ಚಪ್ಪಾಳೆ ಚಪ್ಪಾಳೆ. ನೀಡುತ್ತ ಸಲಹಿರುವ ನೇಗಿಲ ಯೋಗಿಗೆ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ.
ಧನ್ಯವಾದ. ಅದೇ ರೀತಿ ಧನ್ಯವಾದಗಳು ಧನ್ಯವಾದಗಳು ಗುರುಗಳಿಗೂ ಆತ್ಮೀಯರು.
ಅನ್ನವ ನೀಡುತ್ತ ಸಲಹಿರುವ ನೇಗಿಲ ಯೋಗಿಗೆ ಚಪ್ಪಾಳೆ.
ಧನ್ಯ
ಧೈರ್ಯ ಶೌರ್ಯವ ಮೆರೆದಿರುವ ವೀರ ವನಿತೆಯರ ಚಪ್ಪಾಳೆ. ನಾಡಿಗೆ ಅಣ್ಣನೇ ಆಗಿರುವ ಚಪ್ಪಾಳೆ ಚಪ್ಪಾಳೆ.
ಧನ್ಯವಾದಗಳು.
ಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ.
ಅಂಬರೀಷ್ ಅಂಬರೀಷ್ ಒಳ್ಳೆ ಫೋಟೋ, ಎಲ್ಲ ಕವರ್ ಆಗ್ಬಿಟ್ಟಾವ ಬ್ರದರ್.